ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಮೊದಲನೇ ಶ್ಲೋಕ, ಪ್ರಾರಂಭದ ಶ್ಲೋಕ. ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣಿಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ತಸ್ಮಾದ್ಯಸ್ಯ ಮಹಾಭಾವೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣಿಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ದೇವರು ಇವತ್ತು ಹೇಳೋದೇನೆಂದರೆ, ದೇವರ ಮಾತೇನೆಂದರೆ, ಯಾರು ತನ್ನ ಇಂದ್ರಿಯಗಳನ್ನು ವಸ್ತುಗಳಿಂದ ತಡೆದಿಡುತ್ತಾನೋ ಆತನು ನಿಶ್ಚಯವಾಗಿ ಸ್ಥಿರಬುದ್ಧಿಯವನು. ಇಂದ್ರಿಯ ಭೋಗಾಸಕ್ತಿಯ ಶಕ್ತಿಗಳನ್ನು ಕೃಷ್ಣ ಪ್ರಜ್ಞೆಯಿಂದ ಮಾತ್ರವೇ ಮತ್ತು ಭಗವಂತನ ದಿವ್ಯ ಪ್ರೇಮದ ಸೇವೆಯಲ್ಲಿ ತೊಡಗಿಸುವುದರಿಂದ ಮಾತ್ರವೇ ಅಂಕೆಯಲ್ಲಿಡಬಹುದು. ಶತ್ರುಗಳನ್ನು ಅವರ ಶಕ್ತಿಗಿಂತ ಹೆಚ್ಚಿನ ಶಕ್ತಿಯಿಂದ ನಿಗ್ರಹಿಸುವಂತೆ ಇಂದ್ರಿಯಗಳನ್ನು ನಿಗ್ರಹಿಸಬಹುದು. ಆದರೆ ಇದು ನಮ್ಮಂಥ ಮನುಷ್ಯ ಪ್ರಯತ್ನದಿಂದ ಸಾಧ್ಯವಿಲ್ಲ. ನಾವು ಎಷ್ಟೋ ಕೆಲಸಗಳನ್ನು ಪ್ರಯತ್ನಪಟ್ಟು ಮಾಡ್ತೇವೆ, ಕೆಲವುದು ಸಫಲ ಆಗುತ್ತೆ, ಕೆಲವುದು ನಿಧಾನವಾಗುತ್ತೆ. ಆದರೆ ಇದು ದೇವರು ಹೇಳುವುದು, ಇದು ಮನುಷ್ಯ ಪ್ರಯತ್ನದಿಂದ ಸಾಧ್ಯವಿಲ್ಲ. ಹಾಗೆ ದೇವರು ಹೇಳ್ತಾರೆ, ಇಂದ್ರಿಯಗಳನ್ನು ಭಗವಂತನ ಸೇವೆಯಲ್ಲಿ ತೊಡಗಿಸುವುದರಿಂದ ಮಾತ್ರ ಇದು ಸಾಧ್ಯ. ಯಾವುದೆಂದರೆ ಭೋಗಾಸಕ್ತಿಯ ಶಕ್ತಿಗಳನ್ನು ನಿಗ್ರಹಣೆ ಮಾಡುವುದು, ನಿಗ್ರಹಿಸುವುದು. ಶತ್ರುಗಳನ್ನು ಅವರ ಶಕ್ತಿಗಿಂತ ಹೆಚ್ಚಿನ ಶಕ್ತಿಯಿಂದ ನಿಗ್ರಹಿಸುವಂತೆ. ಅಂದರೆ ಯಾರು ಒಬ್ಬ ಶತ್ರು ಇದ್ದಾನೆ ಅಂತ ತಿಳಿದುಕೊಳ್ಳಿ. ನಮಗೆ ನಮ್ಮ ಜೀವನದಲ್ಲಿ ಒಬ್ಬರೇ ಯಾರು ಬಂದೇ ಬರ್ತಾರೆ. ಹಾಗೆ ಅವರ ಶಕ್ತಿಯನ್ನು ಅಡಗಿಸುವಷ್ಟು ಶಕ್ತಿ ನಮ್ಮಲ್ಲಿರಬೇಕು. ಅಂಥ ಶಕ್ತಿಯಾಗಬೇಕಂತೆ ದೇವರು ಹೇಳುವುದು. ಹಾಗಿದ್ದಾಗ ಅದು ಭಗವಂತನ ಸೇವೆಯಲ್ಲಿದ್ದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಕೃಷ್ಣ ಪ್ರಜ್ಞೆಯಿಂದ ಮಾತ್ರವೇ ಮನುಷ್ಯನು ಸ್ಥಿತಪ್ರಜ್ಞನಾಗುತ್ತಾನಂತೆ. ಆ ದೇವರ ಪ್ರಜ್ಞೆಯೊಂದಿದ್ದರೆ ಮಾತ್ರ ನಮಗೆ ಸ್ಥಿತಪ್ರಜ್ಞರಾಗಲಿಕ್ಕೆ ಆಗ್ತದೆ. ಈ ಕಲೆಯನ್ನು ಒಬ್ಬ ನಿಜವಾದ ಗುರುವಿನ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಬೇಕು. ದೇವರಲ್ಲಿ ಮನಸ್ಸನ್ನು ಹೇಗೆ ಇಡಬೇಕು, ಯಾವ ರೀತಿ ಭಗವಂತನ ಸೇವೆ ಮಾಡಬೇಕು ಅಂತ ಒಂದು ನಿಜವಾದ ಗುರು ಆಗಿರಬೇಕು. ಈಗ ಹಾದಿ ಬೀದಿಯಲ್ಲಿ ಎಲ್ಲೆಂದರೂ ಗುರೂಜಿಗಳು, ಅದಕ್ಕೊಂದು ಅಂಕೆಯೇ ಇಲ್ಲ. ನಾವು ನೀವು ನೋಡ್ತೀವಲ್ಲ, ಹೆಚ್ಚಿನವರು ಗುರೂಜಿಗಳು ಗುರೂಜಿಗಳು ಗುರೂಜಿಗಳು. ಅದಲ್ಲ, ಶಾಸ್ತ್ರೋಕ್ತವಾಗಿ ವೇದಾಭ್ಯಾಸ ಮಾಡಿದವರು, ತತ್ವಶಾಸ್ತ್ರಗಳನ್ನು ತಿಳಿದುಕೊಂಡವರು, ವಿದ್ವಾಂಸರು, ಇವರೆಲ್ಲರನ್ನೊಳಗೊಂಡರೆ ಮಾತ್ರ ಅವರೊಬ್ಬ ನಿಜವಾದ ಗುರುವೆನಿಸಿಕೊಳ್ಳುತ್ತಾರೆ. ಇದನ್ನು ಅರಿತವರಿಗೆ, ಅಂದರೆ ಈ ಎಲ್ಲ ಒಂದು ಏನು ಎಲ್ಲದೂ ಒಂದು ದೇವರ ಭಗವಂತನ ಕೃಷ್ಣ ಪ್ರಜ್ಞೆಯನ್ನು ಪೂರ್ಣವಾಗಿ ಅರಿತ ಗುರುವಿಗೆ ಅವರನ್ನು ಗುರುವೆಂದು ಕರೆಯಬೇಕು, ಅವರನ್ನು ಗುರುವೆಂದು ಒಪ್ಪಿಕೊಳ್ಳಬೇಕು. ನಮಗೆ ದಾರಿ ತೋರಿಸಲಿಕ್ಕೆ ಅವರಿಗೆ ನಾವು ಬೇಡಿಕೊಳ್ಳಬಹುದು. ಅಂಥ ಗುರು ಸಿಕ್ಕ. ಎಲ್ಲರೂ ಕಪಟಿಗಳೆಂದು ನಾನು ಹೇಳುವುದಿಲ್ಲ. ಎಷ್ಟೋ ಜನ ಒಳ್ಳೆಯ ವಿದ್ವಾಂಸರು, ತತ್ವಜ್ಞಾನಿಗಳು, ಗುರುಗಳು ಇದ್ದಾರೆ, ಒಳ್ಳೆಯ ಮನಸ್ಸಿನವರಿದ್ದಾರೆ. ನಮ್ಮ ಪಕ್ಕದ ಊರಿನಲ್ಲಿ ಒಬ್ಬ ಬ್ರಾಹ್ಮಣ ಗುರುಗಳೇ, ಅವರಿಗೆ ಸಂಸಾರವಿಲ್ಲ. ಸಂಸಾರವಿದ್ದರೂ ಸಂಸಾರವನ್ನು ತ್ಯಜಿಸಿ ಅವರು ಇಂಥ ಸನ್ಮಾರ್ಗಗಳಲ್ಲಿ ನಡೆದು ತುಂಬ ಶಿಷ್ಯರನ್ನು ಒಳಗೊಂಡಿದ್ದಾರೆ. ಅವರಲ್ಲಿ ಜಾತಿ ಭೇದವಿಲ್ಲ. ತಾನು ಬ್ರಾಹ್ಮಣನಾದರೂ ಇತರ ಜಾತಿಯವರಿಗೂ ಕೂಡ ಎಲ್ಲ ವೇದಾಭ್ಯಾಸಗಳನ್ನು ಹೇಳಿಕೊಟ್ಟಿದ್ದಾರೆ. ಅವರು ಮಹಿಳೆಯರಿಗೇ ಹೆಚ್ಚು ವೇದಾಭ್ಯಾಸಗಳನ್ನು ಹೇಳಿಕೊಟ್ಟಿದ್ದಾರೆ. ಎಲ್ಲ ಒಂದು ಸಹಸ್ರನಾಮಗಳು ಇಂದ ಹಿಡಿದು ಎಲ್ಲ ಒಂದು ಈಶ್ವರನ ಒಂದು ಎಲ್ಲ ಶ್ಲೋಕಗಳನ್ನು ಯಾರು ನಮಗೆ ಹೇಳಬಾರದು ಒಂದು ಅಂಕೆಯಲ್ಲಿ ಇರುವ ಸಮಾಜವಿದೆಯೋ ಅಲ್ಲಿ ಎಲ್ಲ ನಮ್ಮನ್ನು ಅವರು ಮಹಿಳೆಯರಿಗೆ ಪ್ರಶಸ್ತವಾದ ವಿದ್ಯಾಭ್ಯಾಸವನ್ನು ಹೇಳಿಕೊಟ್ಟಿದ್ದಾರೆ. ಅಂಥ ಗುರುಗಳು, ಅವರಿಗೆ ಯಾವುದೇ ಬಯಕೆ ಇಲ್ಲ, ಯಾವುದೇ ಅಪೇಕ್ಷೆ ಇಲ್ಲ, ಫಲಾಪೇಕ್ಷೆ ಇಲ್ಲದೆ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಗುರುಗಳಾಗಬೇಕು.
ಹಾಗೆ ಅಂಥ ಗುರುಗಳಲ್ಲಿ ನಾವು ಎಲ್ಲವನ್ನು ಸಮಗ್ರವಾಗಿ ಕೃಷ್ಣ ಪ್ರಜ್ಞೆಯ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಭಕ್ತರಲ್ಲಿ ನಾನು ದಿನಾ ಒಂದೊಂದು ಕಥೆ ಹೇಳ್ತಾ ಹೋಗುತ್ತೇನೆ. ಅದರಲ್ಲಿ ಕೃಷ್ಣ ಪ್ರಜ್ಞೆ ಅಥವಾ ಭಗವಂತನ ಭಕ್ತಿ ಹೇಗಿರಬೇಕೆಂದು ನಮಗೆ ಗೊತ್ತಾಗ್ತದೆ. ಆದ್ದರಿಂದ ನಾನು ಹೇಳ್ತಾ ಹೋಗ್ತೇನೆ. ಆ ಕಥೆಯನ್ನು ಕೇಳುವುದರಿಂದ ನಿಮ್ಮ ಮನಸ್ಸು ಪ್ರಶಾಂತವಾಗುತ್ತದೆ, ಶಾಂತಿ ಸಿಕ್ಕುತ್ತದೆ. ಆದ್ದರಿಂದ ದಿನಾ ಅದರಲ್ಲಿ ತುಂಬ ಅದನ್ನು ಒಂದೇ ದಿನಕ್ಕೆ ಹೇಳಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಅದನ್ನು ಪಂಗಡ ಪಂಗಡವಾಗಿ ದಿವಸಕ್ಕೆ ಒಂದಿಷ್ಟಿಷ್ಟು ಅಂತ ಹೇಳಬಹುದು. ಅದನ್ನು ನೀವೆಲ್ಲರೂ ಕೇಳಿ ಭಗವಂತನ ಚಿಂತನೆ ಅನಾಯಾಸವಾಗಿ ಮಾಡಬಹುದು. ಆದ್ದರಿಂದ ನಿಮಗೆ ಕತೆ ಒಂದು ಹೇಳ್ತೇನೆ ಈಗ. ಕಬೀರದಾಸರ ಕತೆ, ಚರಿತ್ರೆ. ಕಥೆಯಲ್ಲ, ಕಬೀರದಾಸರ ಚರಿತ್ರೆ. ಪರಮಪುರುಷನಾದ ಶ್ರೀಮನ್ನಾರಾಯಣನು ಭೂನೀಳಾ ಸಮೇತನಾಗಿ ಶೇಷವರ್ಯಂಕದಲ್ಲಿ ಪವಡಿಸಿರಲು ಅನಂತ ಗರುಡ ವಿಶ್ವಕ್ಸೇನಾದಿಗಳು ನಿತ್ಯ ಸೂರಿಗಳು ಪರಂಧಾಮನನ್ನು ಭಕ್ತಿ ಸೂಕ್ತಗಳಿಂದ ಭಜಿಸುತ್ತಾ ಸೇವಿಸುತ್ತಿದ್ದರು. ಆ ಒಂದು ವರ್ಣನೆ ನೋಡಿ ದೇವರದ್ದು. ಶ್ರೀಮನ್ನಾರಾಯಣನು ಶ್ರೀ ಭೂನೀಳ ಅಂದರೆ ಲಕ್ಷ್ಮೀ ಸಹಿತರಾಗಿ ಶೇಷವರ್ಯಂಕದಲ್ಲಿ ಪವಡಿಸಿರಲು, ಆದಿಶೇಷನ ಮೇಲೆ ಪವಡಿಸಿದ್ದು ಮಲಗಿದ್ದು, ಗರುಡ ಅನಂತ ವಿಶ್ವಕ್ಸೇನಾದಿ ಎಲ್ಲರೂ ದೇವರನ್ನು ಭಕ್ತಿಯಿಂದ ಭಜಿಸುತ್ತಿದ್ದರು. ಆ ಸಮಯಕ್ಕೆ ಸರಿಯಾಗಿ ಬ್ರಹ್ಮರ್ಷಿ ವರೇಣ್ಯನಾದ ಶುಕಮುನೀಂದ್ರರು ದೇವರನ್ನು ಕಾಣಲು ಬಂದರು. ವೈಕುಂಠಕ್ಕೆ ದರ್ಶನಾರ್ಥಿಯಾಗಿ ಬಂದರು. ದೇವರಿಗೆ ಸಭಕ್ತಿಯಿಂದ ವಂದಿಸಿ ಬಂದರು ಕೂಡಲೇ ವಂದಿಸಿದರು. ನಂತರ ಶುಕಮುನಿಯನ್ನು ಪ್ರೇಮ ಭಾವದಿಂದ ಗೌರವಿಸಿ ಉಚಿತಾಸನದಲ್ಲಿ ಕೂಡಿಸಿದರು ದೇವರು. ಎಲ್ಲರೂ ಸುಖಾಸೀನರಾದರು.
ಎಲ್ಲೆಲ್ಲಿಯೂ ಜಯಘೋಷವು ಮೊಳಗುತ್ತಿದ್ದವು. ದೇವರು ತಪೋಧನನಾದ ಶುಕಮುನಿಯನ್ನು ಕಂಡು, ಮುನೀಂದ್ರ, ಪೂರ್ವದಲ್ಲೊಂದು ವೇಳೆ ನಾನು ನಿನಗೆ ಸೂಚಿಸಿದ್ದಂತೆ ಈಗ ನೀನು ಒಂದು ಕೆಲಸ ಮಾಡಬೇಕು, ನಿನಗೆ ಒಂದು ಕರ್ತವ್ಯವನ್ನು ಕೊಡುತ್ತೇನೆ ಎಂದು ಹೇಳಿದರು. ಆಗ ಆ ಮುನಿಗಳಿಗೆ ಸ್ವಲ್ಪ ಭಯವಾಯಿತು. ಏನಪ್ಪ ಇದು ದೇವರು ಹೇಳುತ್ತಿರುವುದು? ಅಪ್ಪಣೆ ಮಹಾಪ್ರಭು ಎಂದರು. ಭೂಲೋಕದಲ್ಲಿ ಜನರು ವಿವೇಕವಿಲ್ಲದವರಾಗಿ ತಮ್ಮಿಚ್ಛೆಯನ್ನೇ ಆಡಿಕೊಂಡು ಅಕಾರ್ಯಗಳನ್ನು ನಿರ್ಭಯವಾಗಿ ಮಾಡುತ್ತಿರುವರು ಮತ್ತು ಭಕ್ತಿ ಮಾರ್ಗವನ್ನು ಮರೆತು ಕ್ರೂರ ಕೃತ್ಯಗಳಲ್ಲಿ ಮಗ್ನರಾಗಿರುವರು. ಸಾಧು ಸಜ್ಜನರನ್ನು ಗೌರವಿಸದೆ ದುರ್ಮಾರ್ಗರಿಗೆ ಮರ್ಯಾದೆಯನ್ನು ಕೊಡುತ್ತಿರುವರು. ಆತ್ಮಜ್ಞಾನವನ್ನು ಗಳಿಸಲಿಕ್ಕೆ ಗೊತ್ತಿಲ್ಲದೆ ಅಜ್ಞಾನಾಂಧಕಾರದಲ್ಲಿ ಸಿಲುಕಿರುವರು. ಆದ ಕಾರಣ ಈ ಸಮಯದಲ್ಲಿ ನೀನು ಭೂಲೋಕದಲ್ಲಿ ಅವತರಿಸಿ ಅಧರ್ಮವನ್ನು ತೊಲಗಿಸಿ ಧರ್ಮವನ್ನು ಉದ್ಧರಿಸಬೇಕು. ಸುಚೇತನರಿಗೆ ಅಂದರೆ ಜನರಿಗೆ ನನ್ನ ಭಕ್ತಿಯನ್ನು ಉಪದೇಶಿಸಿ ಉಜ್ಜೀವನೋಪಾಯವನ್ನುಂಟು ಮಾಡಬೇಕು. ಇದು ಬಹುಮುಖ್ಯವಾದ ಕರ್ತವ್ಯವೆಂದೆಣಿಸಿ ನೀನು ಈ ಕಾರ್ಯವನ್ನು ಅವಶ್ಯವಾಗಿ ಕೈಗೊಳ್ಳಬೇಕು ಎಂದು ಹೇಳಿದರು. ಅಂದರೆ ಭೂಲೋಕದಲ್ಲಿ ತುಂಬ ಅಧರ್ಮಗಳು ನಡೆಯುತ್ತಿರುವ ಕಾರಣ ಧರ್ಮದ ದಾರಿಯನ್ನು ಜನರಿಗೆ ಉಪದೇಶ ಮಾಡಬೇಕು, ಅವರಿಗೆ ಜ್ಞಾನ ಮಾರ್ಗವನ್ನು ತೋರಿಸಿಕೊಡಬೇಕು. ಅಜ್ಞಾನಾಂಧಕಾರದಲ್ಲಿರುವ ಜನರನ್ನು ಜ್ಞಾನ ಮಾರ್ಗಕ್ಕೆ, ಆತ್ಮಜ್ಞಾನ ಮಾರ್ಗಕ್ಕೆ ಕರೆದೊಯ್ಯಬೇಕು. ಇದು ನಿನ್ನಿಂದ ಆಗುತ್ತದೆ, ನೀನು ಈ ಕಾರ್ಯವನ್ನು ಅವಶ್ಯವಾಗಿ ಕೈಗೊಳ್ಳಬೇಕು ಎಂದು ಹೇಳಿದರು. ಆ ಮಾತನ್ನು ಕೇಳುತ್ತಲೇ ಶುಕಮುನಿಗಳು, ದೇವ, ನಿನ್ನ ದರ್ಶನವನ್ನು ಬಯಸಿ ನಾನು ಬಂದಿದ್ದು, ಆದರೆ ಬಂದದ್ದಕ್ಕಿದೆ ಶಿಕ್ಷೆಯ ನನಗೆ? ನಿನ್ನ ಚರಣಾರವಿಂದ ಮಕರಂದ ಪಾನದಿಂದ ನಿತ್ಯ ಸಂತುಷ್ಟನಾಗಿರುವ ನಾನೆತ್ತ, ಅನುಕ್ಷಣ ದುಃಖ ದೋಷ ನಿಬಿಡವಾದ ಭೂಲೋಕವೆತ್ತ, ಇದೇನು ಅನ್ಯಾಯ ಎಂದು ಕೇಳಿದ್ರಂತೆ. ಇದು ನಾನು ನಿಮ್ಮ ಪಾದಾರವಿಂದಕ್ಕೆ, ನಿನ್ನ ಒಂದು ದರ್ಶನಕ್ಕಾಗಿ ಬಂದದ್ದಕ್ಕೆ ನನಗೆ ಶಿಕ್ಷೆಯೇ? ಎಷ್ಟು ಒಂದು ದೇವರಿಗೆ ಆ ಒಂದು ಭಕ್ತಿ ಅಂದರೆ ಆ ಮುನಿಗಳಿಗೆ ದೇವರಲ್ಲಿ ಚರಣಾರವಿಂದದ ಮಕರಂದ ಪಾನದಿಂದ ಸಂತುಷ್ಟರಾಗಿದ್ದಾರಂತೆ.
ಆ ಒಂದು ಆನಂದವೆಲ್ಲಿ? ಅನುಕ್ಷಣ ದುಃಖ ದೋಷ ನಿಬಿಡವಾದ ಭೂಲೋಕ. ನೋಡಿ ಹೇಗೆ ಹೇಳ್ತಾರೆ ನೋಡಿ, ಹೌದಲ್ವಾ? ದುಃಖ ದೋಷ ಅನುಕ್ಷಣ ಈ ಪ್ರಪಂಚದಲ್ಲಿ, ಈ ಸಂಸಾರದಲ್ಲಿ. ಅದಕ್ಕೆ ನಾನು ಹೇಳುವುದು ಸ್ನೇಹಿತರೆ, ಇಂಥ ಒಂದು ಚರಿತ್ರೆಗಳನ್ನೆಲ್ಲ ಕೇಳ್ತಾ ಇದ್ದರೆ, ಇಂಥ ಒಂದು ಪುರಾಣ ಕಥೆಗಳನ್ನು ಕೇಳ್ತಾ ಇದ್ದರೆ ಮನಸ್ಸಿನ ಎಷ್ಟೋ ದೋಷಗಳು, ದುಃಖ ದುಮ್ಮಾನಗಳು ಕಡಿಮೆಯಾಗುವವು. ಎಲ್ಲರಿಗೂ ದೇವರು ಒಳ್ಳೆ ಸದ್ಗತಿ ಕೊಡುತ್ತಾರೆ. ನಮಗೆ ಅದಕ್ಕಿಂತ ಕೃಷ್ಣ ಪ್ರಜ್ಞೆಗೆ ಹೋಗಲಿಕ್ಕೆ ಒಂದೊಂದೇ ಮೆಟ್ಟಿಲುಗಳು ಇವುಗಳೆಲ್ಲ. ಅವರು ಕೇಳ್ತಾರೆ, ಅಂಥ ಒಂದು ಭೂಲೋಕವೆತ್ತ, ಇದೇನನ್ಯಾಯ ಜಗನ್ನಾಥ, ಗರ್ಭವಾಸವೇ ಮುಂತಾದ ದುರ್ಭರ ದುಃಖಗಳಿಗೊಳಗಾದ ಮರ್ತ್ಯಲೋಕದ ತಿರುಗಣಿಗೆ ಸಿಲುಕಿಸಿ ನನ್ನನ್ನೇಕೆ ನರಳಿಸುವಿ ಎಂದು ಕೇಳಿದರು. ನೋಡಿ, ಗರ್ಭವಾಸ ಅದೇ ದುರ್ಭರ ದುಃಖ ಅಂತೆ. ನಾವು ಹುಟ್ಟಿ ಬರಬೇಕಾ ಮತ್ತೆ? ಬೇಡ, ಪುನರ್ಜನ್ಮ ಬೇಡ. ವಾಸುದೇವನ ಪದಕಮಲದಡಿಯಲ್ಲಿಯೇ ಇರುವ. ಎಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು.